ಜನರಿಗಂತೂ ಜಂಟಿಯಾಗಿರುವಂತ ಕಾವ್ಯ ಮತ್ತೆ ಗಿಲ್ಲಿ ನಟ ತುಂಬಾನೇ ಇಷ್ಟ ಆಗ್ಬಿಟ್ಟಿದೆ. ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ ಗಿಲ್ಲಿ ನಟ, ಅವರೆಲ್ರಿಗೂ ಕೂಡ ಇಷ್ಟ ಆಗ್ತದೆ. ಸೊ ತಾವೆಲ್ಲರೂ ಕೂಡ ನೋಡಿರ್ಬೋದು ಎಷ್ಟು ಕ್ಲೋಸ್ ಆಗಿರ್ತಾರೆ. ಸೊ ಒಟ್ಟಿಗೆ ಖುಷಿ ಖುಷಿಯಾಗಿ ಹೋಗೇ ಬರ ಅನ್ನುವಂಥ ಒಂದು ಲೆವೆಲ್ಗೂ ಕೂಡ ಹೋಗಿದ್ದಾರೆ. ಒಳ್ಳೆ ಫ್ರೆಂಡ್ಸ್ ಕೂಡ ಅನ್ಬೋದು. ಬಟ್ ಜನರಿಗೆ ಏನ್ ಅನಿಸ್ತಾ ಇದೆ, ಈ ಜೋಡಿ ಕ್ಯೂಟ್ ಆಗಿರುವಂತಹ ಕಾರಣ ಈ ಜೋಡಿ ಒಂದಾಗ್ಬಿಡ್ಲಿ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಬಟ್ ಇವರು ಕೇವಲ ಫ್ರೆಂಡ್ಸ್ ಅಂತ ಹೇಳ್ಕೊತಾರೆ, ಬಟ್ ಜನರಿಗೆ ಇಷ್ಟ ಆಗಿದೆ, ಕ್ಯೂಟ್ ಕಪಲ್ ಸಖತ್ತಾಗಿದೆ ನಿಮ್ಮ ಜೋಡಿ ಅಂತ. ಸೊ ಆರಂಭದಲ್ಲಿ ಇಬ್ರು ಕೂಡ ಕ್ಲೋಸ್ ಮತ್ತೆ ಪರಿಚಯ ಇದ್ದಂಥವ್ರು ಒಟ್ಟಿಗೆ ಕೆಲಸವನ್ನ ಸಹ ಅಂದ್ರೆ ಒಂದೇ ವಾಹಿನಿಯಲ್ಲೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು ಅನ್ಸುತ್ತೆ ಬಹುಶಃ. ಅದಕ್ಕೋಸ್ಕರ ಮುಂಚೆಯಿಂದ ಕೂಡ ಅವರು ಗೊತ್ತಿತ್ತು. ಸೊ ಬಂದ ತಕ್ಷಣ ಇಬ್ರಿಗೂ ಕೂಡ ಖುಷಿಯಾಗೋಯ್ತು. ಜೊತೆಗೆ ಇಬ್ರಿಗೂ ಕೂಡ ಒಂದು ರೀತಿಯಲ್ಲಿ ಪೇರಾಗಿ ಸಿಕ್ತು. ಸಖತ್ತಾಗಿ ಜನರು ಕೂಡ ಇಷ್ಟಪಡ್ತಾರೆ. ಒಳ್ಳೆ ಮನೋರಂಜನೆ ಗಿಲ್ಲಿ ಕಡೆಯಿಂದ, ಮತ್ತೆ ಫೈಟಿಂಗ್ ಕೂಡ ಇದ್ರೆ ಜಗಳ ಕೂಡ ಮನಸ್ತಾಪ ಕೂಡ ಸ್ಟಾರ್ಟ್ ಆಗಿದೆ ಅಶ್ವಿನಿ ಅವ್ರ ಜೊತೆ. ಗಿಲ್ಲಿ ನಟನ ಒಂದು ಕಾಂಬಿನೇಷನ್ ಸಖತ್ತಾಗಿ ಮೂಡಿ ಬರ್ತಿದೆ, ವರ್ಕೌಟ್ ಆಗ್ತಿದೆ, ಮನೋರಂಜನೆ ಸಖತ್ತಾಗಿ ಸಿಗ್ತದೆ. ಈ ಸತಿ 12 ಸೀಸನ್ ಬಹಳಷ್ಟು ವಿಭಿನ್ನ ಮತ್ತೆ ಬೇರೆ ಮೇಲೆ ಟ್ವಿಸ್ಟ್ಗಳು ಕೂಡ ಹೊಸ ಹೊಸದಾಗಿ ಬರ್ತಾ ಇದೆ. ನೀವು ಕೂಡ ನೋಡ್ತಾ ಇದ್ರೆ, ಎಂಜಾಯ್ ಮಾಡ್ತಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಶೇರ್ ಮಾಡಿ.